ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಶಿಲ್ಪಾ. ಈಗ ಹೆಡ್ಲೈನ್ಸ್. ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಹೈ ವೋಲ್ಟೇಜ್ ಸಮರ. ನೋಡು ನೋಡುತ್ತಿದ್ದಂತೆ ರಣರಂಗವಾದ ಜಿಲ್ಲಾ ಕಾಂಗ್ರೆಸ್ ಕಚೇರಿ. ಕೈಕೈ ಮಿಲಾಯಿಸುವ ಹಂತಕ್ಕೆ ತಲುಪಿ ಮುಜುಗರಕ್ಕೀಡಾದ ಮುಖಂಡರು. ಯಾರು ಕೂಡ ಮತದಾನದಿಂದ ಹಿಂದೆ ಉಳಿಯದೆ ಮತ್ತು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಆತ್ಮಸಾಕ್ಷಿಗೆ ಅನುಗುಣವಾಗಿ ಎಲ್ಲರೂ ಮತ ಚಲಾಯಿಸಿ, ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಕರೆ. ಮತ್ತು ಗರ್ಭಕಂಠದ ಕ್ಯಾನ್ಸರ್ ಬಗ್ಗೆ ಎಚ್ಚರ ವಹಿಸಿ, ಹಿಮ್ಸ್ ನಿರ್ದೇಶಕ ಡಾಕ್ಟರ್ ಸಂತೋಷ್ ಹೇಳಿಕೆ. ವಾರ್ತೆಗಳ ವಿವರ. ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಪಕ್ಷದ ಮುಖಂಡರ ಸಭೆಯಲ್ಲಿ ಸಚಿವ ಕೆಎನ್ ರಾಜಣ್ಣ ಹಾಗೂ ಕಾರ್ಯಕರ್ತರ ನಡುವೆ ವಾಗ್ವಾದ ಉಂಟಾಗಿ ಕೆಲ ಸಮಯ ಗದ್ದಲದಲ್ಲಿ ಕೈಕೈ ಮಿಲಾಯಿಸುವ ಹಂತಕ್ಕೆ ತಲುಪಿ ಕಾಂಗ್ರೆಸ್ ಉಸ್ತುವಾರಿ ಹಾಗೂ ಸಂಸದ ಚಂದ್ರಶೇಖರ್ ಅವರಿಗೆ ಮುಜುಗರವಾದ ಪ್ರಸಂಗ ನಡೆಯಿತು. ಅರ್ಕಲ್ಗೂಡು ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ ಶ್ರೀಧರ್ ಗೌಡ ಅವರು ಮಾತನಾಡಿ, ಈ ಬಾರಿ ಅರ್ಕಲ್ಗೂಡಿನಲ್ಲಿ 30,000 ಲೀಡ್ ಕೊಡ್ತೇವೆ ಎಂದರು. ಅದಾದ ಬಳಿಕ ಸಚಿವ ಕೆಎನ್ ರಾಜಣ್ಣ ಶ್ರೀಧರ್ ಗೌಡ ಮಾತನ್ನ ತನ್ನ ಭಾಷಣದಲ್ಲಿ ಉಲ್ಲೇಖಿಸಿ ಮಾತನಾಡಿ, 30,000 ಲೀಡ್ ನೀಡೋನು ಯಾಕಪ್ಪ ಮೂರನೇ ಸ್ಥಾನಕ್ಕೆ ಹೋದೆ ಎಂದು ಪ್ರಶ್ನೆ ಮಾಡಿದರು. ಈ ವೇಳೆ ರಾಜಣ್ಣ ವಿರುದ್ಧ ಮುಗಿಬಿದ್ದ ಶ್ರೀಧರ್ ಅಭಿಮಾನಿಗಳು ರಾಜಣ್ಣ ಭಾಷಣಕ್ಕೆ ಅಡ್ಡಿಪಡಿಸಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಅದಾದ ಬಳಿಕ ಮತ್ತೆ ಭಾಷಣ ಮುಂದುವರಿಸಿದ ರಾಜಣ್ಣ, ಇವರ ಗದ್ದಲಕ್ಕೆ ತಾನು ತಲೆ ಕೆಡಿಸಿಕೊಳ್ಳಲ್ಲ, ಇಂತಹ ಬಾಡಿಗೆ ಗಿರಾಕಿಗಳ ಕೂಗಾಟಕ್ಕೆ ನಾನು ತಲೆ ಕೆಡಿಸಿಕೊಳ್ಳಲ್ಲ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲೆಗೆ ಹೊಸದಾಗಿ ಕಾಂಗ್ರೆಸ್ ಉಸ್ತುವಾರಿಯಾಗಿ ಬಂದಿರುವ ಸಂಸದ ಚಂದ್ರಶೇಖರ್ ಅವರೇ ಕಾರ್ಯಕರ್ತರನ್ನ ನಿಯಂತ್ರಿಸಲು ಹರಸಾಹಸ ಪಟ್ಟರು. ನಂತರ ಸ್ವತಃ ಶ್ರೀಧರ್ ಗೌಡ ಅವರೇ ತಮ್ಮ ಬೆಂಬಲಿಗರನ್ನ ಪರಿಪರಿಯಾಗಿ ಬೇಡಿಕೊಂಡರು. ಕಾರ್ಯಕರ್ತರು ಅವರ ಮಾತಿಗೂ ಬೆಲೆ ಕೊಡದೆ ಕೆಎನ್ ರಾಜಣ್ಣ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಈ ವೇಳೆ ಮತ್ತೆ ಭಾಷಣ ನಿಲ್ಲಿಸಿ ಸಿಟ್ಟಿನಿಂದ ವೇದಿಕೆ ಮೇಲೆ ರಾಜಣ್ಣ ಕುಳಿತರು. ಅದಾದ ಬಳಿಕ ಭಾಷಣಕ್ಕೆ ಅಡ್ಡಿಪಡಿಸಿದ್ದಕ್ಕೆ ಕಾರ್ಯಕರ್ತರ ಮೇಲೆ ವೇದಿಕೆ ಮೇಲಿದ್ದ ನಾಯಕರುಗಳು ಎರಗಿದರು. ಈ ವೇಳೆ ವೇದಿಕೆ ಕೆಳಗೆ ಕೈಕೈ ಮಿಲಾಯಿಸಲು ಮುಂದಾದ ಕಾರ್ಯಕರ್ತರ ಗಲಾಟೆಯಿಂದ ಚುನಾವಣಾ ಉಸ್ತುವಾರಿ ಚಂದ್ರಶೇಖರ್ಗೆ ಮುಜುಗರಕ್ಕೆ ಒಳಗಾದರು. ಕಾರ್ಯಕರ್ತರನ್ನ ನಿಯಂತ್ರಿಸಲು ಮುಖಂಡರು ಹರಸಾಹಸಪಟ್ಟು ಬಳಿಕ ಗಲಾಟೆ ಮಾಡಿದ್ದ ಕಾರ್ಯಕರ್ತರ ವಿರುದ್ಧ ಜಿಲ್ಲಾ ಮುಖಂಡರು ವಾಗ್ದಾಳಿ ನಡೆಸಿದರು.
ಬಾರಿ ಸಿದ್ದರಾಮಯ್ಯನವರು ಒಮ್ಮೆ ಆ ಭಾಗದಲ್ಲಿ ಬಂದು ಬಿಟ್ಟರೆ ಹೆಚ್ಚು ಅನುಕೂಲ ಆಗ್ತದೆ. ಅದು ಎಲ್ರಿಗೂ ಗೊತ್ತಿರುವಂಥದ್ದು.
ಯಾರು ಕೂಡ ಮತದಾನದಿಂದ ಹಿಂದೆ ಉಳಿಯದೆ ಮತ್ತು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಆತ್ಮಸಾಕ್ಷಿಗೆ ಅನುಗುಣವಾಗಿ ಎಲ್ಲರೂ ಮತ ಚಲಾಯಿಸುವ ಮೂಲಕ 100ರಷ್ಟು ಮತದಾನ ಮಾಡುವಂತೆ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಕರೆ ನೀಡಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಲೋಕಸಭಾ ಚುನಾವಣೆ 2024ರ ಅಂಗವಾಗಿ ಜಿಲ್ಲಾ ಸ್ವೀಪ್ ಸಮಿತಿಯಿಂದ ಬುಧವಾರದಂದು ಬೆಳಿಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಚುನಾವಣಾ ಪರ್ವ ದೇಶದ ಗರ್ವ ಘೋಷಣೆಯೊಂದಿಗೆ ಹಮ್ಮಿಕೊಳ್ಳಲಾಗಿದ್ದ ಮತದಾನ ಜಾಗೃತಿ ಜಾಥಾಕ್ಕೆ ಜಿಲ್ಲಾಧಿಕಾರಿಗಳು ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಎಲ್ಲರೂ ಕೂಡ ಮತಗಟ್ಟೆಗೆ ಹೋಗಿ ಮತ ಚಲಾಯಿಸಬೇಕು. 85 ವರ್ಷ ಮೇಲ್ಪಟ್ಟವರು ಮನೆಯಲ್ಲಿಯೇ ಮತ ಚಲಾಯಿಸುವ ಅವಕಾಶ ಕೊಡಲಾಗಿದೆ. ಕೆಲವರು ತುಂಬಾ ಸೀನಿಯರ್ ಸಿಟಿಸನ್ ಇರುವವರು ಮತಗಟ್ಟೆಗೆ ಬಂದು ಮತ ಹಾಕುವುದಾಗಿ ಹೇಳಿದ್ದು, ಕಳೆದ ಲೋಕಸಭಾ ಚುನಾವಣೆಗಿಂತ ಈ ಬಾರಿ ಅದಕ್ಕಿಂತ ಹೆಚ್ಚು ಮತದಾನ ಮಾಡಬೇಕು. ಮತದಾನದಂದು ರೆಸಾರ್ಟ್, ಹೋಮ್ ಸ್ಟೇ ಎಲ್ಲವನ್ನ ರದ್ದುಪಡಿಸಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅಂಬಾನಿಯಿಂದ ಹಿಡಿದು ಸಾಮಾನ್ಯ ಮನುಷ್ಯನಿಗೂ ಕೂಡ ಇರುವುದು ಒಂದೇ ಮತ. ಭಾರತದ ಪ್ರಜೆ ಆಗಿರುವುದಕ್ಕೆ ಹೆಮ್ಮೆ ಪಡಬೇಕೆಂದು ಕಿವಿಮಾತು ಹೇಳಿದರು.
ಹೆಸರಿದೆ, ಅವರೆಲ್ಲರೂ ಕೂಡ ಮತಗಟ್ಟೆಗೆ ಹೋಗಿ ಮತ ಚಲಾಯಿಸಬೇಕು. ತಮಗೆ ಗೊತ್ತಿದೆ, 85+ ಇರುವಂಥವ್ರಿಗೆ ನಮ್ಮ ಮನೆಯಲ್ಲೇ ವೋಟಿಂಗ್, ಹೋಮ್ ವೋಟಿಂಗ್ ಅಂತ ಅಂದ್ಬಿಟ್ಟು ಅವಕಾಶ ಕೊಟ್ಟಿದ್ದಾರೆ. ಆದರೆ ನಮ್ಮ ಮಾಹಿತಿ ಪ್ರಕಾರ ಈಗ ನಮಗೆ ಏನು ಅನುಭವ ಆಗಿದೆ ಅಂತಂದ್ರೆ, ಕೆಲವರು ತುಂಬಾ ಸೀನಿಯರ್ ಸಿಟಿಸನ್ ಇದ್ದವರು ಕೂಡ ನಾವು ಮತಗಟ್ಟೆಗೆ ಬಂದು ವೋಟ್ ಮಾಡ್ತೀವಿ ಅಂತಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಹಿಂದಿನ ಬಾರಿ ನಮ್ಮ ಲೋಕಸಭಾ ಚುನಾವಣೆಯಲ್ಲಿ 77.61 ಏನೋ ನಮ್ಮ ಪೋಲಿಂಗ್ ಪರ್ಸೆಂಟೇಜ್ ಆಗಿತ್ತು. ಈ ಬಾರಿ ಅದಕ್ಕಿಂತನೂ ಹೆಚ್ಚು ಮತದಾನ ಮಾಡಿ ಅಂತಂದ್ಬಿಟ್ಟು ಮತ್ತೆ ನಮ್ಮ ADC ಅವರು ಈಗ ತಾನೇ ಹೇಳಿದ್ರು, ಏನಂದ್ರೆ 5 ವರ್ಷ ನೀವು ಹಪಾಹಪಿಸೋದಕ್ಕಿಂತ ಮೊದಲು ನೀವು ಒಂದು ದಿನ ಹೋಗಿ ಮತಗಟ್ಟೆಗೆ ಹೋಗಿ ಮತದಾನ ಮಾಡಿ, ಅವತ್ತು ಎಲ್ಲ ಟೂರ್ಸು, ಬೇರೆ ಹೋಮ್ ಸ್ಟೇ, ರೆಸಾರ್ಟು ಅದನ್ನೆಲ್ಲ ರದ್ದುಪಡಿಸಿ ನಿಮ್ಮ ಹಕ್ಕನ್ನು ನೀವು ಚಲಾಯಿಸಿ. ಎಲ್ಲರಿಗೂ ಇರೋದು ಒಂದೇ ಮತ, ಅದು ಬಡವ ಬಲ್ಲಿದಾಗ್ಲಿ, ಮೇಲು ಕೀಳಾಗ್ಲಿ, ಕಪ್ಪು ಬಿಳುಪು ಆಗ್ಲಿ, ಅವರೆಲ್ಲರಿಗೂ ಇರೋದು ಒಂದೇ ಮತ. ಅಂಬಾನಿಯಿಂದ ಹಿಡಿದು ಸಾಮಾನ್ಯ ಸ್ಟ್ರೀಟ್ ವೆಂಡರ್ಗೂ ಕೂಡ ಇರೋದು ಒಂದೇ ಮತ. ಅದ್ರ ಬಗ್ಗೆ ನೀವು ಹೆಮ್ಮೆ ಪಡಿ, ಭಾರತದ ಪ್ರಜೆ ಆಗಿರೋದಕ್ಕೆ ನೀವು ಹೆಮ್ಮೆ ಪಡಿ, ಮತದಾನ ಮಾಡಿ ಅಂತಂದ್ಬಿಟ್ಟು ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪೂರ್ಣಿಮಾ ಮಾತನಾಡಿ, ಜಿಲ್ಲಾ ಸ್ವೀಪ್ ಸಮಿತಿಯಿಂದ ಪ್ರತಿ ತಾಲೂಕಿನಲ್ಲೂ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದ್ದು, 2019ರ ಲೋಕಸಭಾ ಚುನಾವಣೆಯಲ್ಲಿ 77.19% ಶೇಕಡ ಮತದಾನವಾಗಿತ್ತು. ಈ ಬಾರಿ ಪ್ರತಿಯೊಬ್ಬರು ಮತದಾನ ಮಾಡುವ ಮೂಲಕ ಶೇಕಡವಾರು 100ರಷ್ಟು ಮತದಾನ ಮಾಡುವುದರ ಮೂಲಕ ಪ್ರಜಾಪ್ರಭುತ್ವದ ಹಬ್ಬವನ್ನು ಯಶಸ್ವಿಗೊಳಿಸಬೇಕೆಂದರು. ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಆತ್ಮಸಾಕ್ಷಿಗೆ ಅನುಗುಣವಾಗಿ ಮತದಾನ ಮಾಡಬೇಕೆಂದು ಹೇಳಿದರು.
ನಮಸ್ಕಾರ.
ಇವತ್ತು ನಮ್ಮ ಜಿಲ್ಲಾ ಸ್ವೀಪ್ ಸಮಿತಿಯಿಂದ ನಾವು ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಈಗ ತಾಲೂಕಿನಾದ್ಯಂತ ಪ್ರತಿ ತಾಲೂಕಿನಲ್ಲೂ ಸ್ವೀಪ್ ಆಕ್ಟಿವಿಟಿಗಳು ನಡೀತಾ ಇದ್ದಾವೆ. ಅದೇ ರೀತಿ ಇವತ್ತು ಮೊಸಳೆ ಹೊಸಳ್ಳಿ ಒಂದು ಸರ್ಕಾರಿ ಕಾಲೇಜಿನಲ್ಲಿ ಕೂಡ ಸುಮಾರು ಒಂದು 2000 ಮಕ್ಕಳನ್ನು ಸೇರಿಸಿ, ಕಾಲೇಜು ವಿದ್ಯಾರ್ಥಿಗಳನ್ನು ಸೇರಿಸಿ ಅಲ್ಲಿ ಕೂಡ 12 ಗಂಟೆಗೆ ಒಂದು ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದೇವೆ. ಏನು 2019 ಲೋಕಸಭಾ ಚುನಾವಣೆಯಲ್ಲಿ 77.19% ಮತದಾನ ಆಗಿತ್ತು. ಈ ಸಲ ನಮ್ಮ ಪ್ರತಿಯೊಬ್ಬರು ಮತದಾನ ಮಾಡೋದ್ರ ಮೂಲಕ 100% ಅಂತ ನಮ್ಮ ಒಂದು ಅನಿಸಿಕೆ ಮತ್ತು ಅಭಿಪ್ರಾಯ ಆಗಿದೆ. ಎಲ್ಲರೂ ಕೂಡ 100% ಮತದಾನ ಮಾಡೋದ್ರ ಮೂಲಕ ಒಂದು ಪ್ರಜಾಪ್ರಭುತ್ವದ ಹಬ್ಬವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತೀನಿ. ಮತ್ತೆ ಮತದಾರರಲ್ಲಿ ಮನವಿ ಏನಂದ್ರೆ, ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ನೀವು ಮತದಾನ ಮಾಡಿ, ನಿಮ್ಮ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಮಾಡಬೇಡಿ. ಆತ್ಮಸಾಕ್ಷಿ ಏನು ಹೇಳುತ್ತೋ ಅದೇ ರೀತಿ ನೀವು ಮತದಾನ ಮಾಡಿ, ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗಬೇಡಿ.
ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಶಾಂತಲಾ, ಜಿಲ್ಲಾ ಪಂಚಾಯತ್ ಪರಪ್ಪಸ್ವಾಮಿ, ಜಿಲ್ಲಾ ಆರೋಗ್ಯಾಧಿಕಾರಿ ಅನಿಲ್, ಯುವಜನ ಮತ್ತು ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕ ಸಿಕೆ ಹರೀಶ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ತಮ್ಮಯ್ಯ, ನಗರಸಭೆ ಜೂನಿಯರ್ ಇಂಜಿನಿಯರ್ ಕೆಆರ್ ಕವಿತಾ, ಕಲಾವಿದ ಬಿಟಿ ಮಾನವ ಉಪಸ್ಥಿತರಿದ್ದರು. ಜಿಲ್ಲಾಡಳಿತ, ಹಾಸನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಮತ್ತು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಇವರ ಸಹಭಾಗಿತ್ವದಲ್ಲಿ ಮಹಿಳೆಯರಲ್ಲಿ ಕಂಡುಬರುವ ಗರ್ಭಕಂಠದ ಕ್ಯಾನ್ಸರ್ ಪತ್ತೆ ಮಾಡುವ ಕೋಲೋಸ್ಕೋಪಿ ಯಂತ್ರವನ್ನ ಹಿಮ್ಸ್ ಸ್ತ್ರೀರೋಗ ವಿಭಾಗಕ್ಕೆ ಹಸ್ತಾಂತರ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಹಿಮ್ಸ್ ನಿರ್ದೇಶಕ ಡಾಕ್ಟರ್ ಸಂತೋಷ್ ಮಾತನಾಡಿ, ಮಹಿಳೆಯರಲ್ಲಿ ಇತ್ತೀಚೆಗೆ ಕಾಣಿಸಿಕೊಳ್ಳುತ್ತಿರುವ ಗರ್ಭಕಂಠದ ಕ್ಯಾನ್ಸರ್ ಬಗ್ಗೆ ಹೆಚ್ಚಿನ ಜಾಗೃತಿಯ ಅಗತ್ಯ. ಇತ್ತೀಚಿನ ದಿನಗಳಲ್ಲಿ ಈ ಕಾಯಿಲೆಯಿಂದ ಹೆಚ್ಚು ಸಾವುಗಳು ಸಂಭವಿಸುತ್ತಿದ್ದು, ಇದನ್ನು ನಿಯಂತ್ರಿಸಲು ಮುಂಜಾಗ್ರತಾ ಚಿಕಿತ್ಸೆ ಹಾಗೂ ತಪಾಸಣೆ ಮಾಡಿಸಿಕೊಳ್ಳುವ ಅಗತ್ಯವಿದೆ. ಗರ್ಭಕಂಠದ ಕ್ಯಾನ್ಸರ್ ಪತ್ತೆ ಹಚ್ಚಲು ಹೊಸ ಮಾದರಿಯ ಕೋಲೋಸ್ಕೋಪಿ ಯಂತ್ರವನ್ನು HPCL ಕಂಪನಿಯವರು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಹಯೋಗದಲ್ಲಿ ಇಂದು ಹಾಸನದ ಪ್ರಸೂತಿ ಹಾಗೂ ಸ್ತ್ರೀರೋಗ ಚಿಕಿತ್ಸಾ ವಿಭಾಗಕ್ಕೆ ಹಸ್ತಾಂತರ ಮಾಡಲಾಗಿದೆ. ಇದರಿಂದ ಸಾಕಷ್ಟು ಜನರಿಗೆ ಅನುಕೂಲವಾಗಲಿದೆ. ಇದೊಂದು ಹೊಸ ಮಾದರಿಯ ಅತ್ಯಾಧುನಿಕ ಯಂತ್ರವಾಗಿದ್ದು, ಮೊಬೈಲ್ ಮಾದರಿಯಲ್ಲಿರುವ ಈ ಯಂತ್ರವನ್ನು ಗ್ರಾಮೀಣ ಭಾಗಗಳಿಗೂ ತೆಗೆದುಕೊಂಡು ಹೋಗಿ ತಪಾಸಣೆ ಮಾಡಬಹುದಾಗಿದೆ. ಜೊತೆಗೆ ಗರ್ಭಕಂಠದ ಕ್ಯಾನ್ಸರ್ಗೆ ಮುಂಜಾಗ್ರತಾ ಕ್ರಮವಾಗಿ ಲಸಿಕೆ ಲಭ್ಯವಿದ್ದು, ಎಲ್ಲ ಮಹಿಳೆಯರು ಲಸಿಕೆಯನ್ನು ಪಡೆಯುವ ಮೂಲಕ ಗರ್ಭಕಂಠದ ಕ್ಯಾನ್ಸರ್ನಿಂದ ರಕ್ಷಣೆ ಪಡೆಯುವಂತೆ ಕರೆ ನೀಡಿದರು.
ಮಿಷಿನ್ ನಮಗೆ ಒಂದು 2.5 ತಿಂಗಳಿಂದ HPCL company ಅವರು ನಮಗೆ ದಾನವಾಗಿ ಕೊಟ್ಟಿರ್ತಾರೆ. ಸ್ಪಾನ್ಸರ್ಶಿಪ್ CSR ಸ್ಕೀಮಲ್ಲಿ it cost about 4.5 lakhs. So ಆ ಒಂದು ಮಿಷಿನ್ನ ನಮಗೆ ಕೊಟ್ಟಿರ್ತಾರೆ. ಅದು OBG ಡಿಪಾರ್ಟ್ಮೆಂಟ್ಗೆ ಹೆಲ್ಪ್ ಆಗುತ್ತೆ, especially to see the cervix. So ಏನು ಗರ್ಭಕೋಶ ಇರುತ್ತೆ, ಅದನ್ನ ಕಂಠನ ನೋಡಲಿಕ್ಕೆ, ನೋಡಿಬಿಟ್ಟು ಆಮೇಲೆ ಪರೀಕ್ಷೆ ಮಾಡಲಿಕ್ಕೆ, especially to take cervical biopsy ಇರ್ಬೋದು. ಸೊ ಆ ಒಂದು ಪರೀಕ್ಷೆ ಮಾಡಿ ನೋಡಲಿಕ್ಕೆ, ಹಾಗೆ ಬಯೋಪ್ಸಿ ತೆಗಿಲಿಕ್ಕೆ ಬಹಳನೇ ಹೆಲ್ಪ್ ಆಗ್ತಕ್ಕಂಥ ಒಂದು ಕಾಲ್ಪೋಸ್ಕೋಪಿ ಮಿಷಿನ್ ಇವತ್ತು. ಅದು ಅತ್ಯಾಧುನಿಕವಾಗಿರ್ತಕ್ಕಂಥ ಒಂದು ಮಿಷಿನು. ಅದು ಕೂಡ it is an mobile unit. ಅದನ್ನು ಹೊರಗಡೆ ಕೂಡ ತಗೊಂಡು ಹೋಗ್ಬೋದು. ಡಾಕ್ಟ್ರುಗಳು ಹೊರಗಡೆ ಹೋದಾಗ ಕ್ಯಾಂಪಲ್ಲಿ ಕೂಡ ಮಾಡಲಿಕ್ಕೂ ಕೂಡ ಅದು ಯೂಸ್ ಮಾಡಲಿಕ್ಕೆ ಇವತ್ತು ಹೆಲ್ಪ್ ಆಗುತ್ತೆ. ಆ ಥರ ಒಂದು ಮಿಷಿನ್ ನಮಗೆ HPCL ಕಂಪ್ನಿಯವರು ಥ್ರೂ ಸ್ವಾಮಿ ವಿವೇಕಾನಂದ ಮೂವ್ಮೆಂಟ್ ಒಂದು ಇದರಿಂದ ನಮಗೆ ಹಿಮ್ಸಿಗೆ ಕೊಟ್ಟಿದ್ದಾರೆ. ಅದನ್ನು ಕೊಟ್ಟಿರ್ತಕ್ಕಂಥದ್ದು ಇವತ್ತು ನಾವು ಈ ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗಕ್ಕೆ ಇವತ್ತು ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ. ಆ ಒಂದು ಒಳ್ಳೆಯ ಕಾರ್ಯಕ್ರಮ ಇದು. ಇತ್ತೀಚೆಗೆ ಈ ಗರ್ಭಕೋಶ ಕ್ಯಾನ್ಸರ್ ಅಂತಕ್ಕಂಥದ್ದು ಜಾಸ್ತಿ ಇದೆ. ಹೆಣ್ಮಕ್ಳಲ್ಲಿ ಸಾವು ಬರ್ತಕ್ಕಂಥದ್ದು ಈ ಗರ್ಭಕಂಠದ ಕ್ಯಾನ್ಸರಿಂದ ಹಾಗೂ ಬ್ರೆಸ್ಟ್ ಕ್ಯಾನ್ಸರಿಂದ. ಇದನ್ನು ಪ್ರಿವೆನ್ಷನ್ ಮಾಡಲಿಕ್ಕೆ ಈಗ ಎಸ್ಪೆಷಲಿ ಗರ್ಭಕೋಶದ ಕ್ಯಾನ್ಸರ್ ಪ್ರಿವೆಂಟ್ ಮಾಡಲಿಕ್ಕೆ ವ್ಯಾಕ್ಸಿನ್ ಕೂಡ ಬಂದಿದೆ, ಲಸಿಕೆ ಬಂದಿದೆ. ನೀವೆಲ್ಲ ಹಿಂದೆ ಕೋವಿಡ್ ಬಂದಾಗ ಕೋವಿಡ್ ವ್ಯಾಕ್ಸಿನ್ ಹಾಕ್ಸ್ಕೊತಾ ಇದ್ರಲ್ಲ, ಹಾಗೆ ಈಗ ಗರ್ಭಕೋಶದ ಕ್ಯಾನ್ಸರ್ನ ಪ್ರಿವೆಂಟ್ ಮಾಡಲಿಕ್ಕೆ ವ್ಯಾಕ್ಸಿನ್ ಕೂಡ ಬಂದಿದೆ. ಇದನ್ನು 9 ವರ್ಷದಿಂದನೇ ಹಾಕ್ಸ್ಕೋಬೋದು ಹೆಣ್ಮಕ್ಳಿಗೆ. ಹೆಣ್ಮಕ್ಳಲ್ಲಿ 9 ವರ್ಷದಿಂದ 15 ವರ್ಷದ ತನಕ 2 ಡೋಸ್ ಹಾಕ್ಸ್ಕೋಬೇಕಾಗತ್ತೆ. 15 ವರ್ಷದಿಂದ 60 ವರ್ಷದ ತನಕ 3 ಡೋಸ್ ಹಾಕ್ಸ್ಕೋಬೇಕಾಗತ್ತೆ. ಆ ಒಂದು ವ್ಯಾಕ್ಸಿನ್ ಬಂದಿದೆ.
ಕಾರ್ಯಕ್ರಮದಲ್ಲಿ ಹಾಸನ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಆಡಳಿತಾಧಿಕಾರಿ ರೇಖಾ, ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಲೋಕೇಶ್, ಸಹಾಯಕ ಆಡಳಿತಾಧಿಕಾರಿ ಪದ್ಮಾವತಿ, ವೈದ್ಯಾಧಿಕಾರಿ doctor Lakshmish, doctor Jagadish, doctor Sudhir, HPCLನ ಮುರಳಿ ಹಾಜರಿದ್ದರು. ಈಗ ಜಾಹೀರಾತು.
ಮನೆ ಅಥವಾ ಆಫೀಸ್ಗೆ ಫರ್ನಿಚರ್ ಮತ್ತೆ ಇಂಟೀರಿಯರ್ ಮಾಡಿಸೋಕೆ ಒಳ್ಳೆ ಮೆಟೀರಿಯಲ್ಸ್ ಹುಡುಕ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ಒಂದೊಳ್ಳೆ ಜಾಗ, ಶ್ರೀ ಶ್ಯಾಮ್ ಪ್ಲೈವುಡ್ಸ್. ಹಾಸನದ ನೆಹರು ರಸ್ತೆಯಲ್ಲಿ ಶ್ರೀ ರಂಗನಾಥ ಹಾಲ್ನ ಎದುರು ಇರುವ ಶ್ರೀ ಶ್ಯಾಮ್ ಪ್ಲೈವುಡ್ಸ್ ನಲ್ಲಿ ಎಲ್ಲ ಬಗೆಯ door fittings, plywood, veneer wood fittings, fibre ಡೋರ್ಗಳು, ವಿವಿಧ ಬಗೆಯ ಮೌಲ್ಡಿಂಗ್ ವುಡನ್ ಡೋರ್ಗಳು ಮತ್ತು ಲ್ಯಾಮಿನೇಟ್ಸ್ ಹಾಗೂ ಇಟಾಲಿಯನ್ ಕಿಚನ್ ಬಾಸ್ಕೆಟ್ ಸಹ ದೊರೆಯುತ್ತದೆ. ನಮ್ಮಲ್ಲಿ ಬ್ರಾಂಡೆಡ್ ಕಂಪನಿಗಳಾದ ಗೋದ್ರೇಜ್, ಯುನಿಫಾ, ಗ್ರೀನ್ ಪ್ಲೈ, ಆರ್ಟೆಡ್ ಲ್ಯಾಬ್, ಕಿಟ್ ಪ್ಲೇ, ಸೆಂಚುರಿ ಪ್ಲೇ ವಸ್ತುಗಳು ಸಹ ಲಭ್ಯವಿದ್ದು, ನಮ್ಮ ಎಲ್ಲ ಅಗತ್ಯತೆಗಳು ಒಂದೇ ಸೂರಿನಡಿನಲ್ಲಿ ಲಭ್ಯವಿದೆ. ಪ್ಲೈವುಡ್ ಸಂಬಂಧಿತ ಯಾವುದೇ ವಸ್ತುಗಳಿಗೆ ಇಂದೇ ಭೇಟಿ ನೀಡಿ. ಶ್ರೀ ಶ್ಯಾಮ್ ಪ್ಲೈವುಡ್, ನೆಹರು ರಸ್ತೆ, ಶ್ರೀ ರಂಗನಾಥ ಹಾಲ್ ಎದುರು, ಹಾಸನ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9035832258.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, ಹಾಸನ ಮತ್ತು ಮೈಸೂರು.
ಹಾಸನಾಂಬ ಕಾರ್ ಡೆಕೋರ್ ಇದೀಗ ನಮ್ಮ ಹಾಸನದಲ್ಲಿ ಬಹುದೊಡ್ಡ ಕಾರ್ ಡೆಕೋರ್ ಶೋರೂಮ್ ತೆರೆಯಲಾಗಿದೆ. ಇಲ್ಲಿ ನಿಮಗೆ ಬೇಕಾಗುವ ಎಲ್ಲ ರೀತಿಯ ವೆಹಿಕಲ್ಗಳ seat covers, Android system, reverse camera, LED bulb, cooling paper, Android frame, mag wheel ಹಾಗೂ ಇನ್ನೂ ಮುಂತಾದ ಕಾರಿಗೆ ಬೇಕಾಗುವ ಕಂಪ್ಲೀಟ್ ಮಲ್ಟಿ ಬ್ರ್ಯಾಂಡ್ ಕಾರ್ ಆಕ್ಸೆಸರಿಗಳು ಮತ್ತು 4x4 car ಆಕ್ಸೆಸರಿಗಳು ಭಾರೀ ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಸ್ಥಳ Tanneeruhalla circle, Sakleshpur road, Hassan. ಹಾಗೂ ಹಾಸನಾಂಬ ಕಾರ್ ಡೆಕೋರ್ ಅವರದ್ದೇ ಆದ ಹಾನರ್ ಸ್ಪೋರ್ಟ್ಸ್ ಅಲ್ಲಿ ಎಲ್ಲ ರೀತಿಯ ಕಾರ್ಗಳಿಗೆ car detailing, paint protection film, ceramic coating, rubbing polish, interior cleaning ಮತ್ತು ಟೆಫ್ಲಾನ್ ಕೋಟಿಂಗ್ ಅನ್ನ ಭಾರಿ ರಿಯಾಯಿತಿ ದರದಲ್ಲಿ ಮಾಡಿಕೊಡಲಾಗುತ್ತದೆ. ಸ್ಥಳ ವಿದ್ಯಾನಗರ ರಿಂಗ್ ರಸ್ತೆ, Hassan.
Bhima jewellers marvellous March ಕೊಡುಗೆಗಳು ಮಾರ್ಚ್ 1ರಿಂದ 31ರವರೆಗೆ.
ಈಗ ಪಡೆಯಿರಿ ಚಿನ್ನ ಮತ್ತು ಬೆಳ್ಳಿಯ ಆಭರಣಗಳ ಮೇಕಿಂಗ್ ಶುಲ್ಕದ ಮೇಲೆ 70% ವರೆಗಿನ ರಿಯಾಯಿತಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಖರೀದಿಯ ಮೇಲೆ ₹7,000 ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಜೊತೆಗೆ 3 ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ.
ಇನ್ನೂ ಹೆಚ್ಚು, ಪ್ರತಿ ಗ್ರಾಂ ಹಳೆಯ ಚಿನ್ನದ ವಿನಿಮಯದ ಮೇಲೆ ಹೆಚ್ಚುವರಿ ₹100 ಪಡೆಯಿರಿ. ಭೀಮಾ ಜುವೆಲರ್ಸ್ನ ಎಲ್ಲಾ ಮಳಿಗೆಗಳಲ್ಲಿ ಲಭ್ಯ. ಷರತ್ತುಗಳು ಅನ್ವಯ.
ಹೆಲೋ hassan, ಹೊಸ ಮೊಬೈಲ್ ತಗೊಳ್ಳೋ ಪ್ಲಾನ್ ಇದೆಯಾ ಅಥವಾ ಹಳೆ ಮೊಬೈಲ್ನ ಹೊಸ ಮಾಡೆಲ್ಗೆ ಅಪ್ಡೇಟ್ ಮಾಡಕ್ಕೆ ಹುಡುಕ್ತಾ ಇದ್ದೀರಾ? ಹಾಗಿದ್ರೆ ನಿಮ್ಗಿದೆ ಇಲ್ಲೊಂದು ಪರ್ಫೆಕ್ಟ್ ಪ್ಲೇಸ್. ಇದೇ ಪ್ರಪ್ರಥಮ ಬಾರಿಗೆ ವಿವೋ ಅವರ ಎಕ್ಸ್ಕ್ಲೂಸಿವ್ ಮೊಬೈಲ್ ಶೋರೂಮ್ ಇದೀಗ ನಮ್ಮ ಹಾಸನದಲ್ಲಿ. ಇಲ್ಲಿ ವಿವೋ ಬ್ರ್ಯಾಂಡ್ನ ಎಲ್ಲ ತರಹದ ಮೊಬೈಲ್ ಮಾಡೆಲ್ಗಳು ಮತ್ತು ಆಕ್ಸೆಸರೀಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಸಿಗ್ತಾ ಇದೆ. ಅದಲ್ಲದೆ ಮೊಬೈಲ್ ಖರೀದಿಗೆ ಬಜಾಜ್ ಫಿನಾನ್ಸ್, TVS finance, HDB finance, IDFC ಫೈನಾನ್ಸ್ನಲ್ಲಿ loan ವ್ಯವಸ್ಥೆ ಕೂಡ ಲಭ್ಯ ಇದೆ. ಕ್ರೆಡಿಟ್ ಕಾರ್ಡ್ಸ್, ಡೆಬಿಟ್ ಕಾರ್ಡ್ಸ್ ಮೇಲೆ EMI ಸೌಲಭ್ಯ ಕೂಡ ಇರುತ್ತೆ. ಸೊ ಇನ್ನು ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ಇಂದೇ ಭೇಟಿ ನೀಡಿ Vivo exclusive mobile showroom, Jio showroom ಹತ್ತಿರ, Sahyadri complex, MG road, Hassan. For more information, please contact 9008575836 ಮತ್ತು 9964223339.
ವೈದ್ಯಕೀಯ ಸೇವೆಯನ್ನು ಬಡ ಜನರಿಗೆ ಹಾಗೂ ಎಲ್ಲ ವರ್ಗದ ಜನರಿಗೆ ಅನುಕೂಲ ದರಗಳಲ್ಲಿ ಉತ್ತಮ ಗುಣಮಟ್ಟದ ವೈದ್ಯಕೀಯ ಸೇವೆಯನ್ನು ಒದಗಿಸುವ ಬದ್ಧತೆಯೊಂದಿಗೆ SSM multi speciality ಆಸ್ಪತ್ರೆ ಕಳೆದ 2 ದಶಕಗಳಿಂದ ಕಾರ್ಯನಿರ್ವಹಿಸುತ್ತಾ ಬಂದಿದೆ.
ಸಂಸ್ಥೆಯ ಮುಖ್ಯ ನಿರ್ದೇಶಕ ಡಾಕ್ಟರ್ ದಿನೇಶ್ ರವರ ದೂರದೃಷ್ಟಿ ಮತ್ತು ಸಮಾಜಮುಖಿ ಧ್ಯೇಯಗಳು ಹಾಸನ ಜನತೆಗೆ ಹಲವಾರು ಸ್ಪೆಷಾಲಿಟಿ ಮತ್ತು ಪ್ರಮುಖ ಸೂಪರ್ ಸ್ಪೆಷಾಲಿಟಿ ಸೌಲಭ್ಯಗಳನ್ನು ಸಾದರಪಡಿಸುವಲ್ಲಿ ಯಶಸ್ವಿಯಾಗಿದೆ.
ಈ ಸಂಸ್ಥೆಯು ಇಂದು ಡಾಕ್ಟರ್ ಸೌಮ್ಯ ದಿನೇಶ್ ಅವರ ಸಾರಥ್ಯದಲ್ಲಿ ಇನ್ನೂ ಹೆಚ್ಚಿನ ಆರೋಗ್ಯ ಸೇವೆಗಳನ್ನು ಹಾಗೂ ಉತ್ತಮ ಶ್ರೇಣಿಯ ವ್ಯವಸ್ಥೆಯನ್ನು ಒದಗಿಸುವ ನಿಟ್ಟಿನಲ್ಲಿ ಆಸ್ಪತ್ರೆಯನ್ನು ಹಾಸನ ಜಿಲ್ಲೆಯಲ್ಲಿಯೇ ಅತ್ಯುತ್ತಮ ಆಸ್ಪತ್ರೆಯನ್ನಾಗಿ ನವೀಕರಿಸಲಾಗಿದೆ.
ಇಲ್ಲಿ ದೊರೆಯುವ ಸೌಲಭ್ಯಗಳು 24x7 ತುರ್ತು ಚಿಕಿತ್ಸಾ ಸೌಲಭ್ಯಗಳು, ಅತ್ಯಾಧುನಿಕ 32 slice CT scan,
ultrasound, X-ray, Doppler ಮತ್ತು ಮೆಮೊಗ್ರಫಿ ಸೌಲಭ್ಯಗಳು, ಸುಸಜ್ಜಿತ ಮೆಡಿಕಲ್ ಮತ್ತು ಸರ್ಜಿಕಲ್ ಐಸಿಯು,
ದಿನದ 24 ಗಂಟೆ ಡಯಾಲಿಸಿಸ್ ಚಿಕಿತ್ಸೆ ಮತ್ತು ಮೂತ್ರಪಿಂಡ ತಜ್ಞರು, ನವಜಾತ ಶಿಶು ಮತ್ತು ಗರ್ಭಿಣಿಯರಿಗೆ ಪ್ರತ್ಯೇಕ ಆರೈಕೆ ವಿಭಾಗ.
ಉತ್ತಮ ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸಲು ಹೊರರೋಗಿ ಸೇವಾ ವಿಭಾಗ, ಉತ್ತಮ ಗಾಳಿ, ಬೆಳಕು ಮತ್ತು ಮೂಲಭೂತ ಸೌಕರ್ಯಗಳನ್ನೊಳಗೊಂಡ general ward, special ward, deluxe ward ಮತ್ತು ಸೂಟ್ ರೂಮ್ಗಳು.
ನುರಿತ ಶುಶ್ರೂಷಕರು ಮತ್ತು ವೈದ್ಯಕೀಯ ಸಿಬ್ಬಂದಿಗಳು, ಎಲ್ಲ ಸರ್ಕಾರಿ ಮತ್ತು ಕಾರ್ಪೊರೇಟ್ ವಿಮಾ ಸೌಲಭ್ಯಗಳು, ಬಿಪಿಎಲ್ ಮತ್ತು ಯಶಸ್ವಿನಿ ಯೋಜನೆಯಡಿಯಲ್ಲಿ ಶಸ್ತ್ರ ಚಿಕಿತ್ಸೆಗಳನ್ನು ಮಾಡಲಾಗುತ್ತದೆ.
ಪ್ರತಿದಿನ ಫಿಸಿಯೋಥೆರಪಿ ಮತ್ತು ದೇಹದ ತೂಕ ಕಡಿಮೆ ಮಾಡಿಕೊಳ್ಳಲು ಡಯಟಿಷಿಯನ್ ಸಹ ಲಭ್ಯರಿದ್ದಾರೆ.
ಡಾಕ್ಟರ್ ವಿನಾಯಕ್ ಎನ್, ಮುಖ್ಯ ಆಡಳಿತಾಧಿಕಾರಿಗಳು ಮತ್ತು ನಿರ್ದೇಶಕರು.
ನಿಮ್ಮ ಎಲ್ಲಾ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಇಂದೇ ಭೇಟಿ ಕೊಡಿ ಎಸ್ಎಸ್ಎಂ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯ ಹಿನ್ನೆಲೆ ಲೋಕಸಭಾ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ತಾಲೂಕು ಬಿಜೆಪಿ ಮುಖಂಡ ಹಾಗೂ ಮಾಜಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಅಣತಿ ಆನಂದ್ ಅವರ ನಿವಾಸಕ್ಕೆ ಭೇಟಿ ನೀಡಿ ಚನ್ನಪಟ್ಟಣ ತಾಲೂಕಿನಲ್ಲಿ ಬೆಂಬಲಿಸುವಂತೆ ಕೋರಿದರು. ಕುವೆಂಪು ನಗರದಲ್ಲಿರುವ ಬಿಜೆಪಿ ಮುಖಂಡ ಅಣತಿ ಆನಂದ್ ರವರ ನಿವಾಸಕ್ಕೆ 2024ರ ಲೋಕಸಭಾ ಜೆಡಿಎಸ್ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣರವರು ಭೇಟಿ ನೀಡಿ ಈ ಬಾರಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅನ್ವಯ ಬೆಂಬಲಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಶಾಸಕ ಸಿಎನ್ ಬಾಲಕೃಷ್ಣ, ಬಿಜೆಪಿ ಮುಖಂಡ ಶ್ರೀಕಂಠಪ್ಪ, ನಿವೃತ್ತ ಪ್ರಾಂಶುಪಾಲ ಸಿದ್ದೇಗೌಡ, ಮಾಜಿ ಜಿಲ್ಲಾ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಶಿವಶಂಕರ್ ಕುಂಟೆ ಹಾಜರಿದ್ದರು. ಅರಕಲಗೂಡು ತಾಲೂಕಿನಲ್ಲಿ ಜೆಡಿಎಸ್ ಮುಖಂಡರನ್ನ ಕಡೆಗಣನೆಯಿಂದ ನೋಡಿಕೊಳ್ಳಲಾಗುತ್ತಿದೆ. ಯಾವುದೇ ಕಚೇರಿಯಲ್ಲೂ ಯಾವುದೇ ಒಂದು ಕೆಲಸವೂ ಆಗುತ್ತಿಲ್ಲ. ಇದೇ ರೀತಿ ಮುಂದುವರೆದರೆ ಪಕ್ಷ ಬಲವರ್ಧನೆ ಆಗುವುದಿಲ್ಲ ಎಂದು ಸಂಸದ ಪ್ರಜ್ವಲ್ ರೇವಣ್ಣ ಎದುರೇ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ನರಸೇಗೌಡ ಬೇಸರ ವ್ಯಕ್ತಪಡಿಸಿದರು. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಜೆಡಿಎಸ್ ಮುಖಂಡರ ಸಭೆಯಲ್ಲಿ ಮಾತನಾಡಿದ ಅವರು, ಹಲವಾರು ವರ್ಷಗಳಿಂದ ತಾಲೂಕಿನಲ್ಲಿ ಜೆಡಿಎಸ್ ಮುಖಂಡರನ್ನ ಚುನಾವಣೆ ಸಂದರ್ಭದಲ್ಲಿ ಬಳಸಿಕೊಂಡು ನಂತರದ ದಿನಗಳಲ್ಲಿ ಕಡೆಗಣನೆಯಿಂದ ನಡೆಸಿಕೊಂಡು ಬರುತ್ತಿರುವುದು ಸಾಮಾನ್ಯವಾಗಿದೆ. ಅದು ಈಗಲೂ ಮುಂದುವರೆದುಕೊಂಡು ಬರುತ್ತಿರುವುದು ವಿಷಾದನೀಯವಾಗಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರಿಗೆ ಶಕ್ತಿ ತುಂಬುವ ಕೆಲಸವನ್ನ ಪಕ್ಷದ ನಾಯಕರು ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಜನಸಾಮಾನ್ಯರ ನಡುವೆ ಮತಯಾಚನೆ ಮಾಡುವುದು ಕಷ್ಟ ಸಾಧ್ಯವಾಗುತ್ತದೆ. ತಾಲೂಕಿನ ಯಾವುದೇ ಕಚೇರಿಯಲ್ಲಿ ಮುಖಂಡರ ಮಾತಿಗೆ ಬೆಲೆ ಇಲ್ಲದಂತಾಗಿದೆ. ಎಲ್ಲಾ ಸಂದರ್ಭದಲ್ಲೂ ಶಾಸಕರಿಗೆ ಅಥವಾ ಸಂಸದರಿಗೆ ತಿಳಿಸಿ ನಂತರ ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿಸಿಕೊಳ್ಳುವಷ್ಟರಲ್ಲಿ ಕಾಲ ಮೀರಿ ಹೋಗಿರುತ್ತದೆ. ಇಂತಹ ಪಕ್ಷದ ನಾಯಕರು ಮುಖಂಡರಿಗೆ ಹೋಬಳಿವಾರು ರಾಜಕೀಯವಾಗಿ ಅಧಿಕಾರ ಹಂಚಿಕೆಯಾಗದೆ ಹೋದರೆ ಪಕ್ಷದ ಬಲವರ್ಧನೆ ಕಷ್ಟ ಸಾಧ್ಯವಾಗುತ್ತದೆ ಎಂದು ನುಡಿದರು.
ತಾಲೂಕಿನ ಶಾಸಕರು ಇರ್ಬೋದು ಅಥವಾ ಸಂಸದರು ಇರ್ಬೋದು, ಆಯ್ತು, ಅಲ್ಲೇ ಕೂತರಕ್ಕಾಗಲ್ಲ ನಿಜ. ಕನಿಷ್ಠ ಪಕ್ಷ ಒಂದು ಹೋಬಳಿಗೆ ಅಥವಾ ಇನ್ನೊಂದು ಜಾಗಕ್ಕೆ ಒಂದು 4 ಜನ ಮುಖಂಡರನ್ನ ಅಥವಾ ಹಿರಿಯರನ್ನ ಗುರುತು ಮಾಡಿ ಇಲ್ಲಿ ಕಾರ್ಯಕರ್ತನ ಮತದಾರ ಪ್ರಭುಗಳಿಗೆ ಆದಂತ ನೋವನ್ನ ಪಾಲನೆ ಮಾಡಿಸಿ ಆ ನೋವನ್ನ ಹೋಗ್ಲಾಡ್ಸ್ಕೋಸ್ಕರ ತಾವು ಜವಾಬ್ದಾರಿಯನ್ನು ಕೊಟ್ಟು ಒಂದು ಯಾವ್ದಾದ್ರು ಒಂದು ಅಲ್ಲೊಂದು ಸ್ಥಾನಮಾನಗಳನ್ನ ಕೊಟ್ಟು ಅಥವಾ ಒಂದು ಮುಖಂಡತ್ವ ನೀವು ಕೊಟ್ಟು ನಮ್ಗೇನೋ ಅಲ್ಲಿ ನಿಮ್ಮ ಮರ್ಯಾದೆ ತೆಗೆಯುವಂತ ಕೆಲಸನ ನಾವೆಂದೂ ಮಾಡಲ್ಲ ಅಂತ ಕಾರ್ಯಕರ್ತರು ನಮ್ಮಲ್ಲಿ ಯಾರು ಇಲ್ಲ ಅಂತ ಕೆಲಸ ನಾವು ಮಾಡಲ್ಲ. ನಿಮ್ಮ ಮರ್ಯಾದೆ ನಿಮ್ಮ ಸ್ಥಾನಮಾನ ಎಂದೂ ಉಳಿಸ್ತೀವಿ. ಆದ್ರೆ ಆ ಮತದಾರರ ಆದಂತ ಅಳಿಲ್ನ ಹೋಗ್ಲಾಡ್ಸ್ಕೋಸ್ಕರ ದಯಮಾಡಿ ತಾವು ನಿಮ್ಮಲ್ಲಿ ಇವತ್ತು ನಾನು ಮಾತನಾಡ್ಬೇಕು ಅಂತಲೇ ಎರಡು ಮಾತನ್ನ ನಿಮ್ಮಲ್ಲಿ ನಿಂತು ಮಾತಾಡ್ತೀನಿ. ಆ ಭಾಗನ ತಾವು ಆ ಅರಿವನ್ನ ಆಯ್ತಾ ಮರೆತು ಈ ಚುನಾವಣೆ ಮುಗಿದ ನಂತರ ಊರಲ್ಲಿದೆ ಗ್ರಾಮಾಂತರ ಮಾಡಿ ನೀವೆಲ್ಲೋ ಕುತ್ಕೊಂಡು ಯಾರೋ ಒಬ್ಬರ ಕೈಲಿ ಹೇಳ್ಸೋದನ್ನ ಹೇಳ್ಸಿ, ನಿಜ ಎಲ್ಲನೂ ನೀವೇ ಹೇಳಿ ಅಂತ ನಾನು ಹೇಳ್ತಿಲ್ಲ, ಆದ್ರೆ ಅದಕ್ಕೂ ಒಂದು ಗೌರವ ಇರ್ತದೆ, ಅದಕ್ಕೂ ಒಂದು ಸ್ಥಾನ ಮಾಡ್ತದೆ. ಯಾರನ್ನಾದ್ರೂ ಕೆಲವು ಮುಖಂಡರುಗಳನ್ನ ಅಥವಾ ಹಿರಿಯವ್ರನ್ನ, ಪಕ್ಷ ಅಂದ್ಮೇಲೆ ಮುಖಂಡರು ಹಿರಿಯರು ಇಲ್ಲ ಅಂದ್ರೆ ಯಾವ ಬದುಕನ್ನು ಯಾರು ಸಾಕ್ಸಾಕಲ್ಲ. ಇವತ್ತು ಮನೆಗೆ ಒಂದು ಮುಖಂಡ ಬೇಕು, ಇನ್ನು ತಾಲೂಕಿಗೆ ಅಥವಾ ಪಕ್ಷಕ್ಕೆ ಮುಖಂಡರು ಇಲ್ಲ ಅಂದಾಗ ಆಯ್ತು, ನಾನೇನು ಮೊದಲೇ ಕೇಳ್ತಾ ಮಂದಿ ಅರಿಕೆ ಮಾಡ್ಕೊಂಡೆ, ನಿಮ್ಮಿಂದನೇ ಎಲ್ಲೋ ನೀವು ಬಂದು ಕೂತ್ ಮಾತನಾಡಕ್ಕಾಗಲ್ಲ, ಅದು ಸಾಲ ಮಾಡೋಕ್ಕೂ ಆಗಲ್ಲ. ನಿಜ, ನಿಮ್ಮ ಆಜ್ಞೆ ಪ್ರಕಾರ ಅಥವಾ ನೀವು ಅಲ್ಲಿ ಮಾಡಿದಂತ ಏನು ತಾಕೀತ್ ಮಾಡಿದ್ರೆ ಅಧಿಕಾರಿಗಳಿಗೆ ಭಯ ಭಕ್ತಿ ಇರ್ತದೆ, ಇವ್ರು ನಮ್ಮ ಮುಖಂಡರು, ಅವರು ಇಂಥವ್ರು ಅಥವಾ ಇವ್ರು ಬಂದ್ರೆ ಈ ಏನು ಕುಂದುಕೊರತೆಗಳು ಇದೆಯೋ ಅದನ್ನ ನಿವಾರಣೆ ಮಾಡ್ಕೊಡಿ ಅಂತ ಹೇಳೋ ಒಂದು ಸೂಚನೆ ತಾವು ಕೊಡಬೇಕು. ಕೊಟ್ಟಂತ ದಿನಗಳಲ್ಲಿ ಮಾತ್ರ ನಮಗೆ ಸಾರ್ಥಕ, ಇಲ್ಲ ಅಂದ್ರೆ ನಮ್ಗೆ ಕಷ್ಟ ಆಗ್ತದೆ. ಇಲ್ಲಿ ನಾವು ದುಡಿಮೆ ಮಾಡೋದಕ್ಕೆ ಸುಮ್ಮನೆ ಲೆಕ್ಕಕ್ಕೆ ಅನ್ನೋದು ಆದ್ರೆ ನಮಗೂ ಸಹ ಬೇಸರ ಅಂತಾನೆ ನಾನು ಹೇಳ್ತಾ, ಆ ಬೇಸರಕ್ಕೆ ಅವಕಾಶ ಮಾಡಬೇಡಿ. ದಯಮಾಡಿ ಅದನ್ನ ನೆನ್ಕೊಂಡು ಪಕ್ಷ ಮತ್ತೆ ನಿಮ್ಮ ಅಭಿವೃದ್ಧಿ ಶ್ರೇಯಸ್ಸು ತಾಲೂಕಿನ ಆಗ್ಬೇಕು ಅಂದ್ರೆ ನಮ್ಮೆಲ್ಲ ಕಾರ್ಯಕರ್ತರು ತಾವು ನೆನಪು ಮಾಡ್ಕೊಳ್ತೀರಾ, ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ.
ನಂತರ ಮಾತನಾಡಿದ ಸಂಸದ ಪ್ರಜ್ವಲ್ ರೇವಣ್ಣ, ಪಕ್ಷದ ಸಂಘಟಿತವಾದ ಹೋರಾಟಕ್ಕೆ ಪಕ್ಷದ ಕಾರ್ಯಕರ್ತ ಮುಖಂಡರ ಒಗ್ಗಟ್ಟಿನ ಬಲ ಪ್ರಮುಖವಾಗಿದೆ. ಜೆಡಿಎಸ್ ಪಕ್ಷ ಹಾಗೂ ದೇವೇಗೌಡರು, ಕುಮಾರಸ್ವಾಮಿ, ರೇವಣ್ಣನವರು ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರ ಕಷ್ಟ ಹಾಗೂ ನೋವಿಗೆ ಸ್ಪಂದಿಸುವ ಜೊತೆಗೆ ಅಭಿವೃದ್ಧಿ ಕಾರ್ಯ ಕೈಜೋಡಿಸಿಕೊಂಡು ಬರುತ್ತಿದ್ದಾರೆ. ಇದರ ಅರಕಲಗೂಡು ತಾಲೂಕಿನಲ್ಲಿ ಮುಂದಿನ ದಿನಗಳಲ್ಲಿ ಜನಸಾಮಾನ್ಯರ ಕಷ್ಟಕ್ಕೆ ಸ್ಪಂದಿಸುವ ನಿಟ್ಟಿನಲ್ಲಿ ಹೋಬಳಿವಾರು ಮುಖಂಡರಿಗೆ ಜವಾಬ್ದಾರಿ ನೀಡಲಾಗುವುದು. ನರಸೇಗೌಡರ ಸಲಹೆಯನ್ನು ಪಕ್ಷದ ಹಿರಿಯ ನಾಯಕರ ಜೊತೆ ಚರ್ಚಿಸಿ ಮುಖಂಡರಿಗೆ ರಾಜಕೀಯ ಶಕ್ತಿ ತುಂಬುವ ನಿಟ್ಟಿನಲ್ಲಿ ಅತಿಶೀಘ್ರವಾಗಿ ನಿರ್ಧರಿಸಲಾಗುವುದೆಂದು ತಿಳಿಸಿದರು.
ಮುಂದಿನ ದಿವಸಗಳಲ್ಲಿ ನಾನು ಕೂಡ ಹೆಚ್ಚಿನ ಒಂದು ಗಣಿಗೆಗೆ ತಗೊಂಡು, ನಾವು ಈಗಾಗಲೇ ನಾನು ಮಂಜಣ್ಣ ಕೇಳ್ತಾ ಇದ್ದೆ, ನಾನು ಯಾವತ್ತೂ ಕೂಡ ಮಂಜಣ್ಣನ ಮೀರಿ ನಾನು ಏನು ಕೆಲಸ ಮಾಡೋದಿಲ್ಲ. ಯಾಕಂದ್ರೆ ಅವ್ರು ಒಂದ್ಸರಿ ನಾವು ಶಾಸಕರು ಅಂತ ಒಪ್ಕೊಂಡ ಮೇಲೆ ಅವ್ರು ನಮ್ಮ ಶಾಸಕರೇ, ಯಾರು ಬೇಕು ಅಂದ್ರು ಅಷ್ಟೇ, ಯಾರು ಬೇಡ ಅಂದ್ರು ಅಷ್ಟೇ. ಹಾಗಾಗಿ ನಾವು ಶಾಸಕರಂತ ಒಪ್ಕೊಂಡಿದೀವಿ ಅವ್ರನ್ನ, ಅವ್ರ ಮುಖಾಂತರನೇ ಕೆಲಸ ಮಾಡೋಂಥ ನಿಟ್ಟಲ್ಲೂ ನಾವು ಕೆಲಸ ಮಾಡ್ತಾ ಇದೀವಿ. ಹಾಗಾಗಿ ಮೊನ್ನೆನೂ ಕೇಳ್ತಿದ್ದೆ, ಕೇರಳಪುರ ಅಂತ ಡಿಸೈಡ್ ಆಗಿತ್ತು, ಯಾವುದು ನಮ್ಮ ಇದು ಒಂದು ದತ್ತು ಗ್ರಾಮ ತಗೊಳ್ಳೋವಂಥದ್ದು. ನಾವು ಮಂಜಣ್ಣ ಹೇಳಿದ್ರು, ನಾನು ಹೆಚ್ಚಿನ ಅನುದಾನ ಕೇರಳಪುರಕ್ಕೆ ಹಾಕಿದೀವಿ, ರೇವಣ್ಣ ಸಾಹೇಬರು ಹೆಚ್ಚಿನ ಅನುದಾನ ಕೇರಳಪುರಕ್ಕೆ ಹಾಕಿದ್ರೆ ಪ್ರೀತಿ ಎಲ್ಲ ಹಾಲೆಲ್ಲ ಅಲ್ಲೇ ಉಕ್ಕಿ ಹರಿಯುವಂತ ಕೆಲಸ ಆಗ್ತಾ ಇದೆ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ನಾವೆಲ್ಲ ಕೂತ್ಕೊಂಡು ಯಾವ್ದು ಅತಿ ಹಿಂದುಳಿದಂತ ಗ್ರಾಮಗಳಿದಾವೆ, ದೊಡ್ಡ ಗ್ರಾಮಗಳು, ಅದನ್ನು ಕೂಡ ಪರಿಗಣನೆಗೆ ತಗೊಂಡು ಅದನ್ನು ಮಾಡೋಣ ಅನ್ನೋ ಒಂದು ಭಾವನೆ ವ್ಯಕ್ತಪಡಿಸ್ತಿದ್ರು. ಅದನ್ನು ಕೂಡ ಗಣಿಗೆ ತಗೊಳ್ಳೋಂತ ಕೆಲಸನ ಮಾಡಿದೀನಿ. ಯಾಕೆ ಮಾತಾಡ್ತಾ ಇದೀನಿ ಅಂದ್ರೆ, ನಾವು ಒಟ್ಟಾಗಿ ನಿರ್ಧಾರ ತಗೊಂಡ್ರೇನೆ ಅದು ಪಕ್ಷ ಉಳಿಯುವಂತ ಕೆಲಸ ಆಗುತ್ತೆ. ನಾವು ಒಗ್ಗಟ್ಟಿದ್ದಾಗ್ಲೇನೆ ಪಕ್ಷ ಉಳಿಯುವಂತ ಕೆಲಸ ಆಗುತ್ತೆ. ಮುಂದಿನ ದಿವಸಗಳಲ್ಲಿ ನರಸೇಗೌಡರಣ್ಣ ಹೇಳ್ದಂಗೆ ಪ್ರತಿಯೊಂದು ಹೋಬಳಿಲೂ ಕೂಡ ನಾವು ಒಂದೊಂದು ನಾಯಕರನ್ನ ಬೆಳೆಸೋಂಥ ಕೆಲಸಗಳನ್ನ ಮಾಡಿ ಮತ್ತೊಮ್ಮೆ ಪುನರ್ಶಕ್ತಿ ಕೊಡೋಂಥ ಕೆಲಸ ಮಾಡಿ ಕಾರ್ಯಕರ್ತರಿಗೆ ಇನ್ನ ಹೆಚ್ಚಿನ ಒಂದು ಗಮನ ಹರಿಸಿ ಕಾರ್ಯಕರ್ತರಿಗೆ ನಾವೆಲ್ಲ ಅವ್ರ ಪರ ನಿಲ್ಲ ಅಂತ ಕೆಲಸ ಮಾಡ್ತೀವಿ. ಒಳ್ಳೆ ಸಲಹೆ ನಮ್ಮ ನರಸೇಗೌಡರನ್ನ ಕೊಟ್ಟಿದ್ದು, ಆ ಸಲಹೆನ ಸಂಪೂರ್ಣವಾಗಿ ಸ್ವೀಕಾರ ಮಾಡಿದ್ದೀನಿ. ಹಾಗಾಗಿ ನನ್ನ ಜವಾಬ್ದಾರಿ ವ್ಯಾಪ್ತಿಯಲ್ಲಿ ಏನೇನು ಬರುತ್ತೆ ಅದನ್ನು ಕೂಡ ಮಾಡ್ತೀನಿ ಅಂತ ನರಸೇಗೌಡರು ನಂಗೆ ಹೇಳ್ತಾ ನಿಮ್ಮೆಲ್ಲರನ್ನೂ ಕೂಡ ವಿಶ್ವಾಸನ ಪಡೆಯುವಂತ ಕೆಲಸನ.
ಜೂಜು ಮನುಷ್ಯನ ಬದುಕಿನ ನೆಮ್ಮದಿಗೆ ವಿರುದ್ಧವಾದದ್ದು ಮತ್ತು ನಮ್ಮ ಸಮಾಜಕ್ಕೆ ಬಹುದೊಡ್ಡ ಅಪಾಯವನ್ನು ತರುತ್ತಿದೆ ಎಂದು ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್.ಎಲ್. ಮಲ್ಲೇಶ್ ಗೌಡ ಹೇಳಿದರು. ಹಿರಿಸಾವೆಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಹೋಬಳಿ ಘಟಕವು ಏರ್ಪಡಿಸಿದ್ದ ಆನ್ಲೈನ್ ಬೆಟ್ಟಿಂಗ್ ದಂಧೆಯಿಂದ ಸಮಾಜದ ಮೇಲಾಗುವ ಮಾರಕ ಪರಿಣಾಮಗಳು ಮತ್ತು ನಿವಾರಣೋಪಾಯಗಳು ವಿಷಯದ ತಾಲೂಕು ಮಟ್ಟದ ಪ್ರಬಂಧ ಸ್ಪರ್ಧೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಹಲವು ತಂತ್ರಜ್ಞಾನದ ಮೂಲಕ ಹಣದ ಆಮಿಷಗಳನ್ನು ತೋರಿಸುತ್ತಾ ಆನ್ಲೈನ್ ಬೆಟ್ಟಿಂಗಿಗೆ ಯುವಜನತೆಯನ್ನು ಸೆಳೆಯುತ್ತಾ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುತ್ತಿದೆ. ಬೆಟ್ಟಿಂಗ್ ಮೊಬೈಲ್ ಕಂಪನಿಗಳ ಕೆಲವೇ ವ್ಯಕ್ತಿಗಳ ದುಡ್ಡಿನ ದಾಹಕ್ಕಾಗಿ ಭಾರತ ದೇಶದ ಮುಗ್ಧ ಮನಸ್ಸುಗಳ ಮೇಲೆ ಪ್ರವಾಹ ಮಾಡುತ್ತಿದ್ದಾರೆ ಎಂದರು.
ನಮ್ಮ ಸಮಾಜದ ಪಾಲಿಗೆ ಅದು ಬಹುದೊಡ್ಡ ಅಪಾಯದ ಸನ್ನಿವೇಶವನ್ನು ತಂದೊಡ್ತದೆ ಎನ್ನುವಂತಹದ್ದನ್ನು ನಮ್ಮ ಪುರಾಣವೇ ಪ್ರತಿಪಾದಿಸಿಬಿಟ್ಟಿದೆ. ಚಂದ್ರು ಅವರು ಹೇಳ್ತಾರೆ, ಪಾಂಡವರನ್ನ ಬೇರೆ ಯಾವುದರಿಂದಲೂ ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದಾಗ ಅವರನ್ನು ಸೋಲಿಸುವ ಒಂದು ಕುತಂತ್ರದ ಆಲೋಚನೆಯನ್ನ ದುರ್ಯೋಧನ ಮಾಡ್ತಾನೆ ಶಕುನಿಯ ಮಾರ್ಗದರ್ಶನದ ಮೂಲಕ. ಪಾಂಡವರನ್ನ ಪೌರುಷದ ಮೂಲಕ, ಧರ್ಮದ ಮೂಲಕ, ಇನ್ಯಾವುದೇ ಮೂಲಕವಾಗಿ ನೇರವಾಗಿ ಅವರನ್ನು ಗೆಲ್ಲೋಕ್ಕಾಗೋದಿಲ್ಲ ಅಂತ ಅಂದಾಗ ಅವರನ್ನ ಗೆಲ್ಲೋಕಿರ್ತಕ್ಕಂಥದ್ದು ಒಂದು ವಾಮ ಮಾರ್ಗ. ಆ ವಾಮ ಮಾರ್ಗ ಯಾವುದಾಗಿತ್ತು ಅಂದ್ರೆ ಜೂಜು ಆಗಿತ್ತು. ಹಾಗಾಗಿ ಧರ್ಮರಾಯನನ್ನು ಜೂಜಿ ಕರೀತಾರೆ. ಜೂಜಿನಲ್ಲಿ ಧರ್ಮರಾಯನನ್ನ ಸೋಲಿಸುವ ಒಂದು ತಂತ್ರ. ನೀವೊಂದು ಮಾತನ್ನು ಹೇಳ್ಬೋದು, ಸರ್ ಅವ್ರು ಕರೆದ್ರು ಧರ್ಮರಾಯ ಯಾಕೆ ಹೋಗ್ಬೇಕಿತ್ತು, ಬಾರ್ದಿತ್ತೆ ಹೋಗ್ಬೇಕಿತ್ತು. ನಾನು ಈ ಸಂಗತಿಯನ್ನ ಬೇಕಂತಾನೆ ನಿಮ್ಮ ಮಾಡ್ತಿದ್ದೀನಿ. ಮೌಲ್ಯಗಳು ಕಾಲದಿಂದ ಕಾಲಕ್ಕೆ ಬದಲಾಗ್ತವೆ. ಅವತ್ತಿನ ಜೀವನ ಮೌಲ್ಯಗಳಲ್ಲಿ, ಅವತ್ತಿನ ಜೀವನ ವಿಧಾನದಲ್ಲಿ ಕ್ಷತ್ರಿಯರಿಗೆ ಯಾರಾದರೂ ಯಾವುದೇ ರೀತಿಯ ಸ್ಪರ್ಧೆಯನ್ನು ಒಡ್ಡಿ ಆಹ್ವಾನಿಸಿದರೆ ನಿರಾಕರಿಸುವ ಹಾಗೆ ಇರಲಿ.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಬೋರಣ್ಣ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಪ್ರಕಾಶ್ ಬೊಮ್ಮೇಗೌಡ, ನಾಗೇಶ್ ಬಾಬು, ಕನ್ನಡ ವಿಭಾಗದ ಸಹ ಪ್ರಾಧ್ಯಾಪಕಿ ಎನ್ಆರ್ ಆಶಾ, ಕನ್ನಡ ಸಾಹಿತ್ಯ ಪರಿಷತ್ ಮಾಧ್ಯಮ ಕಾರ್ಯದರ್ಶಿ ನಂದನ್ ಪುಟ್ಟಣ್ಣ, ಹಿರಿಯ ಪತ್ರಕರ್ತರಾದ ಪುಟ್ಟರಾಜು ಹಾಜರಿದ್ದರು. ಹಿಮ್ಸ್ನ ಕೀಲು ಮತ್ತು ಮೂಳೆ ರೋಗ ವಿಭಾಗದಲ್ಲಿ ಚಿಕಿತ್ಸೆಗೆ ಬಳಸುವ ಸುಮಾರು 36 ಲಕ್ಷ ವೆಚ್ಚದಲ್ಲಿ ನೂತನ ಸಿಆರ್ಮ್ ಯಂತ್ರಕ್ಕೆ ಹಾಸನ ವೈದ್ಯಕೀಯ ಮಹಾವಿದ್ಯಾಲಯದ ನಿರ್ದೇಶಕ ಡಾಕ್ಟರ್ ಸಂತೋಷ್ ಚಾಲನೆ ನೀಡಿದರು. ಸಿಬ್ಬಂದಿಗಳೊಂದಿಗೆ ಯಂತ್ರಕ್ಕೆ ಚಾಲನೆ ನೀಡಿ ಮಾತನಾಡಿದ ಡಾಕ್ಟರ್ ಸಂತೋಷ್, ಸಿಆರ್ಮ್ ಯಂತ್ರವು ನವೀನ ಮಾದರಿಯ ಅತ್ಯಾಧುನಿಕ ಯಂತ್ರವಾಗಿದ್ದು, ಇದು ಎಕ್ಸ್ರೇ ಮಾದರಿಯ ಚಿಕಿತ್ಸೆ ಸೌಲಭ್ಯವನ್ನು ನೀಡುತ್ತದೆ. ಕೀಲು ಮತ್ತು ಮೂಳೆ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ತಪಾಸಣೆ ಹಾಗೂ ಚಿಕಿತ್ಸೆಗೆ ಈ ಯಂತ್ರ ಸಹಕಾರಿಯಾಗಿದ್ದು, ಕಡಿಮೆ ರೇಡಿಯೇಷನ್ ಹೊಂದಿರುವ ಈ ಯಂತ್ರ ಶಸ್ತ್ರಚಿಕಿತ್ಸೆ ಸಂದರ್ಭದಲ್ಲಿ ರೋಗಿಗಳಿಗೆ ಯಾವುದೇ ಅಡ್ಡ ಪರಿಣಾಮಗಳಾಗದಂತೆ ಚಿಕಿತ್ಸೆ ನೀಡಲು ಸಹಕಾರಿಯಾಗಿದೆ ಎಂದರು.
ಇವತ್ತು ನಮ್ಮ ಹಾಸನ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಲ್ಲಿ ಇವತ್ತು ಮೂಳೆ ಮತ್ತು ಕೀಲು ವಿಭಾಗದಲ್ಲಿ ಇವತ್ತು ಈ ಒಂದು C arm flat panel C arm instrument ಇದನ್ನು ಇವತ್ತು ಹೊಸದಾಗಿ ಇವತ್ತು ಅರ್ಪಣೆ ಆಗಿದೆ. ಇವತ್ತಿಂದ ಅದ್ರ ಬಗ್ಗೆ ಸಿ ಆರ್ಮ್ ಬಗ್ಗೆ ಹೇಳಬೇಕು ಅಂದರೆ ಅದು ಎಕ್ಸ್ರೇ ಥರನೇ. ಸೊ ಎಕ್ಸ್ರೇ ಇನ್ಸ್ಟ್ರೂಮೆಂಟ್ ಏನಿರುತ್ತೆ ಅದನ್ನು ಮೂಳೆ ವಿಭಾಗದಲ್ಲಿ ಇನ್ವೆಸ್ಟಿಗೇಷನ್ ಪರ್ಪಸ್ ಯೂಸ್ ಮಾಡ್ತಾರೆ. ಹಾಗೂ ಕೂಡ ಅದನ್ನು ಚಿಕಿತ್ಸೆ ಕೊಡಲಿಕ್ಕೂ ಕೂಡ ಅದಕ್ಕೂ ಕೂಡ ಶಸ್ತ್ರಚಿಕಿತ್ಸೆ ಮಾಡಬೇಕಾದ್ರೆ ಕೂಡ ಅವಾಗಲೂ ಕೂಡ ಯಾವ ಥರ ಇಂಪ್ರೂವ್ಮೆಂಟ್ ಆಗಿದೆ ಏನು ಎಲ್ಲ ನೋಡಲಿಕ್ಕೂ ಕೂಡ ಡ್ಯೂರಿಂಗ್ ಆಪ್ರೇಷನ್ ಕೂಡ ಅದು ಯೂಸ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇದು ಏನು ಇದರಲ್ಲಿ ಇವತ್ತು ಯೂಸ್ ಮಾಡ್ತಾ ಇದ್ದೀವಿ, ಇದು ರೇಡಿಯೇಷನ್ಸ್ ಕಡಿಮೆ ಇದೆ. ಅದು ಒಂದು ಇದರಲ್ಲಿ ಅಡ್ವಾಂಟೇಜ್ ಇತ್ತು, ರೇಡಿಯೇಷನ್ಸ್ ಕಡಿಮೆ ಇರ್ತಕ್ಕಂಥದ್ದು. ಈ ಒಂದು ಸಿ ಆರ್ಮ್ ಮಿಷನ್ ಇದು ಹೈಟೆಕ್ ಇರ್ತಕ್ಕಂಥ.
ಕೀಲು ಮತ್ತು ಮೂಳೆ ರೋಗ ತಜ್ಞ ಡಾಕ್ಟರ್ ಶ್ರೀರಂಗ ಮಾತನಾಡಿ, ಹಾಸನ ವೈದ್ಯಕೀಯ ಮಹಾವಿದ್ಯಾಲಯದ ವತಿಯಿಂದ ಇಂದು ನಮ್ಮ ವಿಭಾಗಕ್ಕೆ ಸಿ-ಆರ್ಮ್ ಯಂತ್ರವನ್ನು ನೀಡಿದ್ದು, ಇದರಿಂದ ತುರ್ತು ಚಿಕಿತ್ಸೆ ಹಾಗೂ ತಪಾಸಣೆಗೆ ಅನುಕೂಲವಾಗಲಿದೆ. ಈ ಯಂತ್ರದಿಂದ ತಪಾಸಣೆ ಬಳಿಕ ಅವರ ಆರೋಗ್ಯದ ದಾಖಲಾತಿಗಳನ್ನು ಸಂಗ್ರಹ ಮಾಡಿ ಇಟ್ಟುಕೊಳ್ಳಬಹುದು. ಹಾರ್ಡ್ ಡಿಸ್ಕ್ ಸಾಫ್ಟ್ವೇರ್ ಒಳಗೊಂಡ ಈ ಯಂತ್ರದಿಂದ ಕೀಲು ಮತ್ತು ಮೂಳೆ ರೋಗ ವಿಭಾಗಕ್ಕೆ ಹೆಚ್ಚಿನ ಶಕ್ತಿ ಬಂದಂತಾಗಿದೆ. ಇಂತಹ ಯಂತ್ರವನ್ನು ನೀಡಿದ ಹಾಸನ ವೈದ್ಯಕೀಯ ಮಹಾವಿದ್ಯಾಲಯದ ನಿರ್ದೇಶಕರಿಗೆ ಧನ್ಯವಾದ ತಿಳಿಸುವುದಾಗಿ ಹೇಳಿದರು.
ನಿಮ್ಮ ಸಂಸ್ಥೆಯಿಂದ ನಮಗೆ ಹೊಸ ಸಿ ಆರ್ಮನ್ನು ಕೊಡಿಸ್ಕೊಟ್ಟಿದ್ದಾರೆ. ಭಾರಿ ಖುಷಿಯಾದಂಥ ಸಂದರ್ಭ ಇದು. ಫ್ಲಾಟ್ ಪ್ಯಾನಲ್ ಸಿ ಆರ್ಮ್ ಅಂತ 36 ಲಕ್ಷಕ್ಕಿಂತ ಹೆಚ್ಚು ಹಣ ಇದಕ್ಕೆ. ಆ್ಯಂಡ್ ಇದರಿಂದ ಭಾರಿ ಅನುಕೂಲ ಆಗುತ್ತೆ ರೋಗಿಗಳಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗೆ. ರೇಡಿಯೇಷನ್ ಅನ್ನೋದು ಭಾರಿ ಕಡಿಮೆ ಇರುತ್ತೆ ಈ ಫ್ಲಾಟ್ ಪ್ಯಾನಲ್ ಸಿ ಆರ್ಮಲ್ಲಿ. ಹಾಗೂ ನೀವು ಈ ಸಿ ಆರ್ಮಲ್ಲಿ ಹಲವಾರು ಫೀಚರ್ಸ್ ಇದೆ. ಬರೀ ಎಕ್ಸ್ರೇ ಬರುವಂಥದ್ದಲ್ಲ, ಅದೊಂದು ಎಕ್ಸ್ರೇ ಬಂದಿತ್ತು, ಇದನ್ನು ನೋಡಿ ಇಟ್ಕೋಬೋದು. We can keep it. Hard disk ಇದೆ, ಸಾಫ್ಟ್ವೇರ್ ಸಹ ಇದೆ. ಈ ಅತಿ ಆಧುನಿಕ ಎಂಬುದು ಕೀಲುಮೂಳೆ ವಿಭಾಗದಿಂದ 300ಕ್ಕಿಂತ ಹೆಚ್ಚು ಶಸ್ತ್ರಚಿಕಿತ್ಸೆಗಳನ್ನು ತಿಂಗಳಲ್ಲಿ ಮಾಡ್ತೇವೆ. ಸೊ ಈ ಒಂದು ಸಿ ಆರ್ಮು ನಮಗೆ ಬಲ ಬಂದಂಗೆ ಆಗುತ್ತೆ ಈ ಶಸ್ತ್ರಚಿಕಿತ್ಸೆಗಳನ್ನ ಮಾಡೋದಕ್ಕೆ. ನಮ್ಮ ನಿರ್ದೇಶಕರಿಗೆ ಹಾಗೂ ನಮ್ಮ ಸಂಸ್ಥೆಗೆ ಧನ್ಯವಾದ.
ಈ ಸಂದರ್ಭದಲ್ಲಿ ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಲೋಕೇಶ್, ವಿಭಾಗದ doctor Lakshmish, doctor Chandan, doctor Pramod, doctor Navya, doctor MK Anupama ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಹೈ ವೋಲ್ಟೇಜ್ ಸಮರ. ನೋಡು ನೋಡುತ್ತಿದ್ದಂತೆ ರಣರಂಗವಾದ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಕೈಕೈ ಮಿಲಾಯಿಸುವ ಹಂತಕ್ಕೆ ತಲುಪಿ ಮುಜುಗರಕ್ಕೀಡಾದ ಮುಖಂಡರು. ಯಾರು ಕೂಡ ಮತದಾನದಿಂದ ಹಿಂದೆ ಉಳಿಯದೆ ಮತ್ತು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಆತ್ಮಸಾಕ್ಷಿಗೆ ಅನುಗುಣವಾಗಿ ಎಲ್ಲರೂ ಮತ ಚಲಾಯಿಸಿ, ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಕರೆ. ಮತ್ತು ಗರ್ಭಕಂಠದ ಕ್ಯಾನ್ಸರ್ ಬಗ್ಗೆ ಎಚ್ಚರ ವಹಿಸಿ, ಹಿಮ್ಸ್ ನಿರ್ದೇಶಕ ಡಾಕ್ಟರ್ ಸಂತೋಷ್ ಹೇಳಿಕೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.